ವಿಶ್ವ ಮಹಿಳಾ ದಿನದ ಅಂಗವಾಗಿ ಮೈಸೂರಿನ ವಾಸನ್ ಐ ಕೇರ್ ವತಿಯಿಂದ ಗೋಲ್ಡ್ ಪ್ರಿವಿಲೇಜ್ ಕಾರ್ಡ್ ವಿತರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮೈಸೂರು ಬುಕ್ ಕ್ಲಬ್ನ ಸಂಸ್ಥಾಪಕಿ ಶುಭ ಸಂಜಯ್ ಅರಸ್ ಆಗಮಿಸಿದರು. ಮಹಿಳೆಯರಿಗಾಗಿಯೇ ವಾಸನ್ ಐ ಕೇರ್ ನೂತನ ಗೋಲ್ಡ್ ಪ್ರಿವಿಲೇಜ್ ಕಾರ್ಡ್ ಎಂಬ ಆರೋಗ್ಯ ಕಾರ್ಡ್ ಅನ್ನು ಸಹ ಇದೇ ಸಂದರ್ಭದಲ್ಲಿ ಬಿಡುಗಡೆ ಮಾಡಲಾಯಿತು. ಮುಖ್ಯ ಅತಿಥಿಗಳು ಮತ್ತು ವೈದ್ಯರಿಂದ ಆಶಾ ಕಾರ್ಯಕರ್ತರಿಗೆ ಗೋಲ್ಡ್ ಪ್ರಿವಿಲೇಜ್ ಕಾರ್ಡ್ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ವಾಸನ್ ಐ ಕೇರ್ ವೈದ್ಯರಾದ doctor Hema Srinath, doctor Bal Kiran, marketing ವ್ಯವಸ್ಥಾಪಕ ನಾಗೇಂದ್ರ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಆಶಾ ವರ್ಕರ್ಸ್ ಮತ್ತೆ ವಾಸನ್ ಐ ಕೇರಿನ ಸಿಬ್ಬಂದಿಗಳಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಿನ್ನೆ ತಾನೇ ಶಿವರಾತ್ರಿನೂ ಎಲ್ಲರೂ ಆಚರಿಸಿದ್ದೀರಾ. ಸೊ ಶಿವರಾತ್ರಿ ಜಾಗರಣೆ ಇವತ್ತು ಮುಗ್ದಿರುತ್ತೆ, ಅದರದುವೆ ಶುಭಾಶಯಗಳು. ಸೊ ನನಗೆ ನೀವೆಲ್ಲ ಗೊತ್ತಿರಂಗೆ ನಾನು ಮೈಸೂರಲ್ಲಿ ಬುಕ್ ಕ್ಲಬ್ಸ್ ಅಂತ ನಡೆಸ್ತೀನಿ. ಸೊ ನಾನು ಏನಾದರೂ ಮಾಡಬೇಕು ನನ್ನೂರಿಗೆ, ಇದು ನನಗೆ ಒಂದು ತೊಟ್ಲು ಥರ. ಸೊ ನನ್ನೂರಿಗೆ ನಾನು ಏನಾದರೂ ಮಾಡಬೇಕು ಅಂತ ಅನ್ಕೊಂಡಾಗ ನನ್ಗನ್ಸಿದ್ದು ಬುಕ್ ಕ್ಲಬ್ಗಳನ್ನ, ಅಂದರೆ ಓದುಗರ ಒಕ್ಕೂಟಗಳನ್ನ ಪ್ರಾರಂಭ ಮಾಡೋಣ ಅಂತ. ಸೊ ನಾನು ಒಂದು ಒಕ್ಕೂಟನ 15 ವರ್ಷದ ಹಿಂದೆ ಶುರು ಮಾಡಿ ಇವಾಗ 29 ಒಕ್ಕೂಟಗಳನ್ನ ನಡೆಸ್ತಾ ಇದ್ದೇನೆ. ಅದು ಅಂಗವಿಕಲ ಮಕ್ಕಳಿಗೆ, ಆರ್ಫನೇಜ್ ಮಕ್ಕಳಿಗೆ, ಮತ್ತೆ ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಮಾಡ್ತಾ ಇರ್ತಾರಲ್ಲ ಅಂಥವ್ರ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ಸ್ ಮಕ್ಕಳಿಗೆ, ಅದಲ್ಲದೇನೆ privilege people, senior citizens, college students ಎಲ್ಲರಿಗೂ ಬುಕ್ ಕ್ಲಬ್ಗಳನ್ನ ನಡೆಸ್ತಾ ಇದ್ದೇನೆ. ಆ್ಯಂಡ್ ಇದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್. ಇದಕ್ಕೆ ನನಗೆ ಯಾರದೇ ಆದ ಒಂದು ಸಹಾಯ ಹಸ್ತ ಇಲ್ಲ. ಅಂದರೆ ಯಾವುದು ಕಾರ್ಪೊರೇಟ್ಗಳಾಗಲಿ, ಬಿಸ್ನೆಸ್ ಪೀಪಲ್ಗಳಾಗಲಿ ಯಾರು ನನ್ನ ಜೊತೆಗೇನಿಲ್ಲ, ನಾನು ಮಾತ್ರ ಇದನ್ನ ನಡೆಸ್ತಾ ಇರೋದು. ಇದನ್ನ ಇನ್ನೊಂದು ಹೆಜ್ಜೆ ಮುಂದೆ ತಗೊಂಡು ಹೋಗ್ಬೇಕು ಅಂತ ಮೈಸೂರು ಸಾಹಿತ್ಯ ಸಂಭ್ರಮವನ್ನ ನಡೆಸ್ತಾ ಬರ್ತಾ ಇದ್ದೇನೆ. ಅದಕ್ಕೆ ನಮ್ಮ ಊರಿನ, ನಮ್ಮ ರಾಜ್ಯದ, ನಮ್ಮ ದೇಶದ ರೈಟರ್ಸ್ ಮಾತ್ರ ಅಲ್ಲದೆ ಪ್ರಪಂಚದಾದ್ಯಂತ ಎಲ್ಲ ಆಥರ್ಗಳನ್ನೂ ಕರೀತಾ ಬರ್ತಾ ಇದ್ದೇನೆ. ಅದರಲ್ಲಿ ಆನ್ಲೈನ್ ಲಿಟ್ರೇಚರ್ ಫೆಸ್ಟಿವಲ್ಲು ನಡೆಯುತ್ತೆ. ಸೊ ಪ್ರಪಂಚದಾದ್ಯಂತ ಎಲ್ಲೆಲ್ಲಿರ್ತಾರೋ ಜನಗಳು ಅಲ್ಲಿಂದನೂ ಲಾಗಿನ್ ಆಗಿ ಇವ್ರುಗಳ ಮಾತುಕತೆಗಳನ್ನ ಕೇಳ್ಬೋದು, ಮತ್ತೆ ಇಲ್ಲುವೆ ಬಂದು ಕೂತ್ಕೊಂಡು ನೋಡ್ಬೋದು. ಈಗ ತಾನೇ ಮಹಿಳೆಯರಿಗೆ ರಸಪ್ರಶ್ನೆ ಅಂದ್ರೆ ಕನ್ನಡದಲ್ಲಿ ಕ್ವಿಜ್ ಕಾರ್ಯಕ್ರಮನ ಮಾಡಿ ಹೆಚ್ಚು ಕಮ್ಮಿ ಮೈಸೂರು ಮಾತ್ರ ಅಲ್ಲದೆ ಸುತ್ತಮುತ್ತ ನಂಜನಗೂಡು, ಚಾಮರಾಜನಗರ, ಮಂಡ್ಯದವರೆಗೆ, ಈ ಕಡೆ ಹಾಸನ್ವರೆಗೆ ಎಲ್ಲ ಕಡೆಯಿಂದ ಹೆಂಗಸರು ಬಂದು ಅದರಲ್ಲಿ ಭಾಗವಹಿಸಿದ್ರು. ಸೊ ಈ ತರ ನನ್ನ ಕೈಯಲ್ಲಿ ಆಗುವಂತ ಒಂದು ಸಮಾಜ ಸೇವೆನ non profit without any expectation ನಡೆಸ್ಕೊಂಡು ಬರ್ತಾ ಇದ್ದೇನೆ. ಸೊ ಆಶಾ ವರ್ಕರ್ಸ್ಗೆ ಹೇಳೋದು ಏನಂದರೆ, ನೀವೆಲ್ಲ ನಮ್ಮ ಸಮಾಜದ ಒಂದು ತುಂಬ ಒಳ್ಳೆ ಅಂಗ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ನಿಮ್ಗೆ ಏನಾದರೂ ಬೇಕಾಗಿದ್ದರೆ ನಮ್ಮನ್ನ ರೀಚ್ ಔಟ್ ಮಾಡ್ಬೋದು. ಸೊ ನಮ್ಮ ಕೈಯಲ್ಲಾಗೋ ಏನಿದ್ರು ಅದನ್ನು ನಾವು ಮಾಡಿಕೊಡ್ತೇವೆ. ಮತ್ತು ಪುನಃ ಕಂಗ್ರ್ಯಾಚುಲೇಷನ್ಸ್. ಅದು ಇಂಥ ಒಳ್ಳೆ ದಿನ ಈ ಗೋಲ್ಡ್ ಕಾರ್ಡ್ನ ಬಿಡುಗಡೆ ಮಾಡ್ತಾ ಇರೋದು ಮೈಸೂರಲ್ಲಿ, ಅದು ಮಹಿಳೆಯರಿಗೆ ಉಪಯೋಗ ಆಗುವಂಥದ್ದು ಮಾಡ್ತಾ ಇರೋದು ತುಂಬ ತುಂಬಾನೇ ಶ್ಲಾಘನೀಯ ಮತ್ತು ವಾರ್ಮ್ welcome. ಮತ್ತು ಈ 1906ನೇ ಇಸ್ವಿಯಲ್ಲಿ ಈ ಮಹಿಳಾ ದಿನಾಚರಣೆ ಅನ್ನೋದು ಮೊಟ್ಟ ಮೊದಲನೆಯದಾಗಿ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಇಷ್ಟು ನೂರಾರು ವರ್ಷಗಳ ನಾವು ದಾಟಿ ಬಂದಾಗ ಈಗ ನಮ್ಮಲ್ಲಿ ಒಂದು ಸಮಾಜದಲ್ಲಿ ಬದಲಾವಣೆಗಳನ್ನ ನಾವೆಲ್ಲರೂ ಕಾಣ್ತಾ ಇದ್ದೇವೆ. ನಮ್ಮಲ್ಲಿ ಬದಲಾವಣೆಗಳು ಬಂದಿದೆ, ಆದರೂ ಇನ್ನೂ ಸ್ವಲ್ಪ ಬದಲಾವಣೆಗಳನ್ನ ನಾವು ಅನ್ಎಜುಕೇಟೆಡ್ ಅಂದಾಗ ಓದದೇ ಇರೋರು ಅಂತಲ್ಲ ನಾ ಹೇಳ್ತಾ ಇರೋದು. ಅನ್ಎಜುಕೇಟೆಡ್ ಅಂದ್ರೆ ಇನ್ನೂ ಕೆಲವರು ಆ ಹಳೆ ಕಾಲದ ಮೈಂಡ್ ಸೆಟ್ ಅಲ್ಲೇ ಇರೋರ್ಗೆ ನಾವು ಚೇಂಜಸ್ನ ತರಬೇಕು. ಅದಕ್ಕೆ ಇಲ್ಲಿರೋ ನಾವೆಲ್ಲ ಹೆಂಗಸರುಗಳು ಒಟ್ಟಿಗೆ ಪ್ರಯತ್ನ ಮಾಡಬೇಕು. ಸೊ ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಸೊ ಯಾವುದೇ ಪೇಷಂಟ್ ಈ ಕಾರ್ಡ್ನ ಹೊಂದಿರೋರು ಫಸ್ಟ್ ವಿಸಿಟ್ ಬಂದಾಗ ರಿಜಿಸ್ಟ್ರೇಷನ್, ಕಣ್ಣಿನ ತಪಾಸಣೆ ಹಾಗೂ ವೈದ್ಯರೊಡನೆ ಕನ್ಸಲ್ಟೇಷನ್ ಸಂಪೂರ್ಣ ಉಚಿತ ಇರುತ್ತದೆ. ಹಾಗೇನೆ ಕಣ್ಣಿನ ಸಂಬಂಧಪಟ್ಟ ಹಾಗೆ ಟೆಸ್ಟ್ಸ್ ಇರುತ್ತೆ, ಇನ್ವೆಸ್ಟಿಗೇಷನ್ಸು, ಸ್ಕ್ಯಾನ್ಸು ಅಥವಾ ಶಸ್ತ್ರಚಿಕಿತ್ಸೆ ಇರುತ್ತೆ. ಅದೆಲ್ಲಾನು ನಿಗದಿತ ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಸೊ ಇಂಥ ಇಷ್ಟೆಲ್ಲ ಉಪಯೋಗ ಇರೋ ಕಾರ್ಡ್ನ ಇಲ್ಲಿರೋ ಎಲ್ಲ ಮಹಿಳೆಯರು ಖಂಡಿತವಾಗಿಯೂ ಉಪಯೋಗಿಸ್ಕೊಳ್ಬೇಕು ಅಂತ ನಾನು ಹಾರೈಸ್ತೀನಿ. ಮತ್ತೆ ನಮ್ಮ ಈ ಮೈಸೂರು ವಾಸನ್ ಶಾಖೆ ಬಗ್ಗೆ ಒಂದೆರಡು ಮಾತು. ಸೊ ಇಲ್ಲಿ ಕಣ್ಣಿನ ಎಲ್ಲ ಸೇವೆಗಳು, ಅದರಲ್ಲೂ ತುಂಬಾ ಮುಖ್ಯವಾಗಿ ಕ್ಯಾಟ್ರಾಕ್ಟ್ ಅಥವಾ ಪೊರೆ ಶಸ್ತ್ರಚಿಕಿತ್ಸೆ ಅದಾಗಿರ್ಬೋದು, ಅಥವಾ ಲೇಸರ್ ಶಸ್ತ್ರಚಿಕಿತ್ಸೆ ಲಾಂಗ್ ಸೈಟ್ ಅಥವಾ ಶಾರ್ಟ್ ಸೈಟ್ ಪ್ರಾಬ್ಲಮ್ಗಾಗಿರ್ಬೋದು, ಗ್ಲೋಕೋಮಾ ಕಾಯಿಲೆಗೆ, ಹಾಗೇನೆ ಕಣ್ಣಿನ ನರ ಅಥವಾ ರೆಟಿನಾ ಸಂಬಂಧಿತ ಹಲವಾರು ತೊಂದರೆಗಳಿರುತ್ತೆ, ಅದಕ್ಕೆ ತಕ್ಕಂಗೆ ಪ್ರೊಸೀಜರ್ಸು, ಶಸ್ತ್ರಚಿಕಿತ್ಸೆಗಳು ಎಲ್ಲ ಅತ್ಯಾಧುನಿಕ ಸೌಲಭ್ಯಗಳೊಡನೆ ಇಲ್ಲಿ ಲಭ್ಯ ಇರುತ್ತದೆ. ಸೊ ಈ ಸೇವೆನ ಮೈಸೂರು ಜನತೆಗೋಸ್ಕರ ಮಾಡಲು ನಮ್ಮ ತಂಡ ಸದಾ ಸಿದ್ಧರಿದ್ದೇವೆ, ಆಯ್ತಾ? ಸೊ ಕೊನೆಯದಾಗಿ ನನ್ನ ಮಾತು ಮುಗಿಸಲು ಎಲ್ರಿಗೂ, ಇಲ್ಲಿ ಬಂದವ್ರಿಗೆಲ್ಲರಿಗೂ, ಆಹ್ವಾನ ತಗೊಂಡು ಬಂದಿರೋರೆಲ್ಲರಿಗೂ ಮತ್ತೆ ಮುಖ್ಯ ಅತಿಥಿಗಳು ಮತ್ತು ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.